ಚಂದಾವ ನೋಡಿವಳಂದಾವ.
ರೆಡಿ ರೆಡಿ. ಇವಾಗ ಲಾಸ್ಟು ಇಷ್ಟೇ ಗೇಮು. ನಾವು ಸುಮ್ಮನಿರೋ ಯಾವನ ಒಂದು ಕಳ್ಸವನ್ನ ಹೊಡೆದ ಆಚೆಕತ್ತಾಗೆ. ಲಾಸ್ಟ್ ಇಷ್ಟೇ ಗೇಮು. ನಾನು ಕ್ವಶನ್, ಇವರು ಈಗೇನಂದ್ರೆ ಇವ್ರಿಗೆ ಇಷ್ಟವಾದದ್ದು ಯಾವುದೋ ಒಂದು ಪ್ಲೇಸು, ಊಟನ ಏನೋ ಒಂದು ಆಗಿರ್ಬೋದು, ಅದನ್ನ ಕೇಳ್ದೇನೆ ಗಂಡ ಹೇಳ್ಬೇಕು. ಬನ್ನಿ ಇಲ್ಲಿ ಮೇಡಮ್ ಒಂದು ನಿಮಿಷ.
ಅವ್ರು ಸುಮ್ ಸುಮ್ನೆ ಹೂ ಅಂದ್ಬಿಟ್ರೆ ಗೆಲ್ಬೋದು ಅಂತ.
ಇಲ್ಲ ಇರಿ, ನಾನು ಅದಕ್ಕೆ ಫಸ್ಟೇ ಕೇಳ್ಕತ್ತೀನಲ್ಲ ನಾನು.
ಹಾ, ಗುಡ್.
ಒಂದ್ ನಿಮಿಷ, ಈಗ ಬನ್ನಿ ಸರ್ ಇಲ್ಲಿ. ಈಗ ಏಯ್ ಸುಮ್ನಿರ್ರಿ, ನೀವು ನೋಡ್ಬಿಡ್ರಿ ಆ ಕಡೆಗೆ, ಆ ಕಡೆ ತಿರ್ಕೊಳ್ಳಿ ನೀವು.
ನೀವು ಇಲ್ಲಿ ನನ್ನ ನೋಡಿ.
ಮೇಡಮ್ಗೆ ಇಷ್ಟವಾದ ಬಣ್ಣ ಯಾವುದು? ಮೇಡಮ್ಗೆ ಇಷ್ಟವಾದ ಕಲರ್ ಬಣ್ಣ ಯಾವುದು?
ಬ್ಲ್ಯಾಕ್.
ಏಯ್ ಕರೆಕ್ಟ್ ಕಣ್ರಿ. ಬನ್ನಿ ಸರ್. ಓ ಶರಣಪ್ಪ ಬೇರೆ ಅವರಲ್ವ ಇಲ್ಲಿ? ಬನ್ನಿ ಶರಣಪ್ಪ, ನೀವೆಲ್ಲ ಹೋಗಿ. ಶರಣ ಮೇಡಮ್ ನೀವು ಬನ್ನಿ.
ಶರಣಪ್ಪ ಕೇಳಿಸ್ಕೊಬಿಡ್ತಾರೆ, ದೂರ ಬಾಗಿಲ್ಲಿ.
ಒಂದ್ ನಿಮಿಷ. ಈಗ ಶರಣಪ್ಪ, ಇವಾಗ ಶರಣಪ್ಪ ಸಿಗಾಕತ್ತಾರೆ. ಶರಣಪ್ಪ, ಈಗ ಮೇಡಮ್ಗೆ ಇಷ್ಟವಾದ ಊಟ ಯಾವುದು? ತಿಂಡಿ.
ಹೋಯ್ತು ಹೋಯ್ತು.
ಚಪಾತಿ.
ಅವ್ರು ನೋಡಿದ್ರೆ ಪಾನಿಪುರಿ ಅಂತಾರೆ, ಇವ್ರು ನೋಡ್ರೆ ಚಪಾತಿ ಅಂತಾರೆ. ಓಕೆ ಆಯ್ತು, ಈಗ ಲಾಸ್ಟ್.
ಏನ್ ಶರಣಪ್ಪ ನೀವು ಚಪಾತಿ ಅಂದ್ಬಿಟ್ರಿ? ನಿಮಗಿಷ್ಟನಾ ಚಪಾತಿ? ನಿಮಗ್ ಫೇವ್ರೆಟ್ ಫುಡ್ ಆದ್ರೆ ನಿಮ್ಮ ಹೆಂಡ್ತಿನ ಅದೇ ಇಷ್ಟಪಡ್ಬೇಕಂತ ಏನಾದ್ರು ರೂಲ್ಸ್ ಆಯ್ತಾ? ಏ ಹೋಗ್ರಿ, ನಾನ್ ನೀವೇನೋ ಗೆಲ್ತೀರ ಅನ್ಕೊಂಡ್ರೆ ನೀವು ಚಪಾತಿ ಅಂದ್ಬಿಟ್ಟಿದ್ದೀರಾ.
ಈಗ ಮೇಡಮ್ಗೆ ಇಷ್ಟವಾದ ದೇವಸ್ಥಾನ ಯಾವ್ದು ಸರ್?
ಮೆದಕ್ ಅಂತ ಚರ್ಚ್ ಇದೆ ಸರ್, ಅದು ಹೇಳ್ತಾರೆ.
ಏ ಸೂಪರ್ ಕಣ್ರಿ, ಹೊಡ್ರಿ ಚಪ್ಪಳ. ಶರಣಪ್ಪ ಚಪಾತಿ ಅಂತ ಚಪಾತಿ, ಇಬ್ರು ಕರೆಕ್ಟ್ ಆಗಿ ಹೇಳಿದ್ರು.
ಮನೆಗೆ ಹೋದ್ಮೇಲೆ ಚಪಾತಿನೇ ಮಾಡ್ತಾರೆ ನಿಮಗೆ.
ಇಲ್ಲ, ತುಂಬಾ ಕ್ವಿಕ್ ಆಗಿ ಹೇಳಿದವರು ಸರ್. ಬನ್ನಿ ಸರ್ ಇಲ್ಲಿ, ನಮ್ಮ ಭಕ್ತ ಕುಂಬಾರ ಸರ್. ತುಂಬಾ ಕ್ವಿಕ್ ಆಗಿ ಇಷ್ಟವಾದ ಅವ್ರ ಮಿಸ್ಸಸ್ಗೆ ಇಷ್ಟವಾದ ಅವ್ರ ಮಸ್ ಎಷ್ಟು ಅರ್ಥ ಮಾಡ್ಕೊಂಡವ್ರು ಅಂದ್ರೆ ಅವ್ರು ಕೇಳಿದ ತಕ್ಷಣ ಹೇಳ್ಬಿಟ್ರು, ನನ್ನ ಹೆಂಡತಿಗೆ ಇಷ್ಟವಾದ ಕಲರು ಬ್ಲ್ಯಾಕ್ ಅಂತ. ಆಮೇಲೆ ಒಂದ್ ಸ್ವಲ್ಪ ಟೈಮ್ ತಗೊಂಡ್ರಿ ಅಲ್ವಾ ಸರ್? ಯಾಕೆ ಒಂದ್ ಸ್ವಲ್ಪ ಟೈಮ್ ತಗೊಂಡ್ರಲ್ಲ ಯಾಕೆ?
ಯಾಕೆಂತಿಲ್ಲ ಸರ್, ಅಷ್ಟೇ ಹೇಳಬೇಕಾಗಿತ್ತು.
ಶರಣಪ್ಪ ಅಂತೂ ಚಪಾತಿ ಎಲ್ಲಾಯ್ತು, ಪಾನಿಪುರಿ ಎಲ್ಲಾಯ್ತು,
ಅಂದ್ರೆ ಒಂದೇ ಹಿಟ್ಟಲ್ಲಿ ಮಾಡ್ತಾರಲ್ಲ, ಗೋಧಿ ಹಿಟ್ಟಲ್ಲಿ, ಅದಕ್ಕೆ
ಆದ್ರೂ ಏಯ್ ಶರಣಪ್ಪ ಸೂಪರ್ ಸೂಪರ್. ಬನ್ನಿ ಭಕ್ತ ಕುಂಬಾರ ಸರ್. ಹಾ ಹೌದು, ಎಲ್ರನ್ನು ಕೇಳ್ದು. ಇಲ್ಲ, ತುಂಬಾ ಕ್ವಿಕ್ ಆಗಿ ತುಂಬಾ ಕರೆಕ್ಟ್ ಆಗಿ ಆನ್ಸರ್ ಮಾಡಿದ ಜೋಡಿ ಇವರು.
ಇಬ್ರು ಹೇಳಿದ್ರು, ಅವ್ರು ಸ್ವಲ್ಪ ಬೇಗ ಆನ್ಸರ್ ಮಾಡಿದ್ರು.
ಅವ್ರು ಸ್ವಲ್ಪ ಬೇಗ ಆನ್ಸರ್ ಮಾಡಿದ್ರು, ಚೂರು ಟೈಮ್ ತಗೊಂಡು ಯೋಚನೆ ಮಾಡಿ ಹೇಳಿದ್ರು. ಹಂಗಾಗಿ ಫಸ್ಟು ಸರ್ ಹೆಸರು ರಾಜ್ ಸೋನಿಪ್ರಿಯಾ, ಮೊದಲನೇ ವಿನ್ನರ್ ಆಗಿರೋರು ರಾಜ್ ಸೋನಿಪ್ರಿಯಾ. ಅವ್ರಿಗೆ ಜೋರ ಚಪ್ಪಾಳೆ ಬರ್ಲಿ. ಹಾಗೆ ಸೆಕೆಂಡ್ ಬಂದು ನಮ್ಮ ಸತೀಶ್ ಸುನೀತಾ ಸರ್, ಸತೀಶ್ ಸರ್ ಮತ್ತೆ ಸುನೀತಾ ಮೇಡಮ್ ಅವ್ರಿಗೂ ಜೋರಾದ ಚಪ್ಪಾಳೆ ಬರಲಿ. ಹಾಗೆ ನನ್ನ ಫೇವರೇಟ್ ಜೋಡಿ, ನಂಗೆ ತುಂಬಾ ಇಷ್ಟವಾದ ಜೋಡಿ ಇಲ್ಲಿ ಬಂದು ಮೂರನೇ ಬಹುಮಾನ ನಮ್ಮ ಶರಣಪ್ಪ ಸರ್ ಮತ್ತೆ ಸವಿತಾ ಮೇಡಮ್ಗೆ, ಅವ್ರಿಗೂ ಜೋರಾದ ಚಪ್ಪಾಳೆ ಬರಲಿ. ಈಗ ಗಣ್ಯಾದಿ ಗಣ್ಯರ ವೇದಿಕೆ ಮೇಲೆ ಕರೆಯುವಂತ ಸಮಯ ಬಂತು. ಮೊದಲಿಗೆ ನಮ್ಮ ಭಕ್ತ ಕುಂಬಾರ ಸರ್ ವೇದಿಕೆ ಮೇಲೆ ಬರಲಿ. ಅವರು ಬಂದು ಎಲ್ಲ ಗಣ್ಯಾದಿ ಗಣ್ಯರು ವೇದಿಕೆ ಮೇಲೆ ಕರೆದು ಆಮೇಲೆ ಬಹುಮಾನ ವಿತರಣೆ ಮಾಡೋ ಕಾರ್ಯಕ್ರಮ ಇರ್ತದೆ. ಶರಣಪ್ಪ, ಆದ್ರೂ ವಿನ್ ಆಗ್ಬೋದಿತ್ತು ನೀವು.
ಇಲ್ಲ, ಬರ್ಬೇಕಾಗಿತ್ತು. ಬಯಸಿ ಬಂದಿದ್ದು ಅಂಗಭೋಗ, ಬಯಸದೆ ಬಂದಿದ್ದು ಲಿಂಗಭೋಗ ಅಂತ ಹೇಳ್ತಾರ. ಈ ವೇದಿಕೆ ಮೇಲೆ ನಂಗೆ ಬರ್ಬೇಕು, ನಾವು ಸುಮ್ಮನೆ ಒಂದು ಆಡಿಯನ್ಸ್ ಆಗಿ ಬರ್ಬೇಕಂತ ಬಂದಿದ್ದೀವಿ. ನಾನು ಅಲ್ಲಿ ಹೊರಗಡೆ ಇದ್ದೆ ಪೂರಾ, ಅಂದ್ರೂ ನಾನು ಚೀಟಿ ಬರ್ಬೇಕಾದ್ರೆ ನಂಗೆ ಭಾಳ ಖುಷಿ ಅನ್ನಿಸ್ತು. ಪಾರ್ಟಿಸಿಪೇಟ್ ಮಾಡ್ಬೇಕೆಂಬ ಉದ್ದೇಶದಿಂದ ಬಂದೀವಿ. ಇದಕ್ಕೊಂದು ಎಂಟರ್ಟೈನ್ ಮಾಡಿದ್ವಿ, ಮನೋರಂಜನೆ ಮಾಡಿದ್ವಿ.
ನಿಜವಾಗ್ಲೂ ಶರಣಪ್ಪ, ನೀವು ಒಬ್ಬರಿಗೆಲ್ಲ ಖುಷಿಯಾಗಿದ್ದು, ನನಗೆ ತುಂಬಾ, ನಮಗೆಲ್ಲ ತುಂಬಾ ಖುಷಿ ಆಯ್ತು ನೀವು ವೇದಿಕೆ ಮೇಲೆ ಬಂದಿದ್ದು. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡಿದ್ರಿ. ನನಗೆ ಸಖತ್ ಖುಷಿ ಆಯ್ತು ನಿಮ್ ಜೋಡಿ ನೋಡ್ಬಿಟ್ಟು. ಅದು ನನಗೆ ತುಂಬಾ, ನಾನು ಅವಾಗಲೇ ಹೇಳಿಲ್ವಾ ನನ್ನ ಫೇವ್ರೇಟ್ ಜೋಡಿ ನೀವು ಅಂತ. ಹಂಗೆ ವಿನ್ ಆದವರು ನಮ್ಮ ಸರ್ ಮೇಡಮ್. ಸರ್, ಏನು ಗೆಲ್ತೀನಿ ಅಂತ ಅನ್ಕೊಂಡಿದ್ದೀರಾ ಸರ್?
ಇಲ್ಲ ಸರ್, ಇಲ್ಲ.
ಅನ್ಕೊಂಡಿರಲ್ವಾ ಸರ್? ಹೋಗಿ ಮತ್ತೆ ಅನ್ಕೋಬೇಕು ತಾನೆ.
ಇಲ್ಲ ಸರ್, ಮೇಡಮ್ ಪ್ಲಾನ್ ಮಾಡಿದ್ದು ಇವತ್ತು. I was not aware of this event.
Sir, ನನಗೆ I don't know English, please tell me only Kannada.
ನಾನು ಆಕ್ಚುಲಿ ಬ್ಯಾಂಗ್ಳೂರ್ಲಿ travel.
Actually I don't know, ಕನ್ನಡದಲ್ಲಿ ಮಾತಾಡಿ ಸರ್.
ಸರ್, ನಾ ಬಂದಿದ್ದು ಬ್ಯಾಂಗ್ಳೂರ್, ನಮ್ಮ ವೈಫ್.
ವೈಫ್ ಇಂಗ್ಲಿಷ್ ಆಯ್ತಲ್ವಾ, ಕನ್ನಡದಲ್ಲಿ ಮಾತಾಡಿ.
ನನ್ನ ಹೆಂಡತಿ ಮತ್ತು ಮಗುಗೂ ನೋಡ್ಲಕ್ ಬಂದಿದ್ದು. ಇವತ್ತು ಇವೆಂಟ್ ಇರೋದು ಮ್ಯಾಮ್ ಗೊತ್ತಿರೋ.
ಇವೆಂಟ್ ಇಂಗ್ಲಿಷ್ ತಾನೆ, ಕಾರ್ಯಕ್ರಮ ಇವೆಂಟ್. ಮಾತಾಡಿ.
ಕಾರ್ಯಕ್ರಮ ಇರೋದು ಗೊತ್ತಿರಲಿಲ್ಲ. ಅವ್ರಿಗೆ ಖುಷಿ ಸೊಲಾಗೆ ನಾ ಬಂದಿದ್ದು.
ಸೊಲ್ಲಗಿ, ಇದು ಇಂಗ್ಲಿಷ ಕನ್ನಡನ? ಖುಷಿ ಸೊಲ್ಲಗಿ. ಮಾತಾಡಿ. ಆಮೇಲೆ ಸರ್.
ಆಯ್ತು ಸರ್, ಅಷ್ಟೇ.
ಮೇಡಮ್, ನೀವು ನಿಮ್ ಗಂಡನ ಬಗ್ಗೆ ನೀವೇನ್ ಹೇಳ್ತೀರಾ ಮೇಡಮ್? ಕನ್ನಡದಲ್ಲಿ ಹೇಳ್ಬೇಕು, ಅಚ್ಚ ಕನ್ನಡದಲ್ಲಿ ಹೇಳ್ಬೇಕು.
ಸೂಪರ್ ಆಗಿ ಹೇಳ್ತೀನಿ.
ಸೂಪರ್ ಆಗಿ ಹೇಳ್ತೀನಿ ಬಿಡಿ.
ಆಯ್ತು, ಏನ್ ಹೇಳ್ಬೇಕು ನನ್ನ ಗಂಡನ ಬಗ್ಗೆ?
ಏನ್ ನಿಮ್ ಗಂಡನ ಬಗ್ಗೆ ನೀವ್ ಹೇಳ್ದ ನಾನು ಹೇಳೋಕಾಯ್ತದ? ನನ್ನ ಗಂಡನವರು. ಹಾ, ಹೇಳಿ ಹೇಳಿ.
ಅವರು ಬೆಂಗಳೂರಿಂದ ನನ್ನ ಮತ್ತೆ ನನ್ನ ಮಗಳನ್ನ ನೋಡಕ್ಕಂತ ಬಂದಿದ್ದು.
ಹೌದಾ?
ರೀಚ್ ಆಗಿದ್ದು ನಾನು.
ರೀಚ್ ಆಗಿದ್ದು.
ಫೋರ್ಸಿಗೆ ಏನಂತಾರೆ?
ಆ?
ಅದಕ್ಕೆ ಏನಂತಾರೆ?
ಬಲವಂತ.
ಬಲವಂತ ಮಾಡಿ ಕರ್ಕೊಂಡು ಬಂದೆ. ನಾವು ಎಕ್ಸ್ಪೆಕ್ಟೇ ಮಾಡಿಲ್ಲ. ನಾವು ಜಸ್ಟ್ ಹೋಗ್ತಾ ಇದ್ವಿ ಇಲ್ಲಿಂದ. ನಮ್ಮ ಹೆಸರು ಅಂದ್ರೆ ಲೈಕ್ we were super.
Oh, don't know, I am no English, super English I tell.
ಪ್ರೀತಿಯ ಜನಪ್ರಿಯ ಶಾಸಕರು ಮಾತ್ರ ಹೃದಯಗಳಾಗಿರುವಂತಹ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಸರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದರನ್ನ ಜೋರಾದ ಚಪ್ಪಾಳೆ ಮುಖೇನವಾಗಿ ಬರಮಾಡಿಕೊಳ್ಳೋಣ. ಅದರ ಜೊತೆಯಲ್ಲಿ ಈಶ್ವರ್ ಸಿಂಗ್ ಠಾಕೂರ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಈಶ್ವರ್ ಸಿಂಗ್ ಠಾಕೂರ್ ಜಿ ಅವರು ಕೂಡ ವೇದಿಕೆಗೆ ಪ್ರೀತಿಯಿಂದ, ನಿಮ್ಮ ಚಪ್ಪಾಳೆ ಸಾಲ್ತಾ ಇಲ್ಲ ಸ್ನೇಹಿತರೆ. ಟ್ರೈಲರ್ Namma Kannada TV media private limited ವತಿಯಿಂದ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ವಿಶೇಷವಾಗಿರುವಂತಹ ಈ ಒಂದು ಚಿನ್ನದ ಮಾಂಗಲ್ಯವನ್ನು ಕೊಡ್ಲಿಕ್ಕೆ ಒಂದು ಪ್ರೀತಿಯಿಂದ ಇಡೀ ಕಾರ್ಯಕ್ರಮಕ್ಕೆ ಬೆನ್ನನ್ನು ತಟ್ಟಿ ಅದ್ರ ಜೊತೆಯಲ್ಲೇ ತಮ್ಮ ಮನೆಯಲ್ಲೇ ಉಳಿಸಿಕೊಂಡು ನಮಗೆ ಆಶೀರ್ವಾದವನ್ನು ಮಾಡುವಂತಹ ನಮ್ಮ ಪ್ರೀತಿಯ ಗುರುವರ್ಯರಾಗಿರುವಂತಹ ನಮ್ಮ ವೇದಮೂರ್ತಿ ಗುರುರಾಜ್ ಸ್ವಾಮಿ ಮೋಳ್ಕೆರ ಗುರುಕೃಪಾ ಸಂಸ್ಥೆಯವರ ಜೋರಾದ ಚಪ್ಪಾಳೆ. ಗುರುಕೃಪಾ ಸಂಸ್ಥೆಯ ಮುಖ್ಯಸ್ಥರು ಸನ್ಮಾನ್ಯ ಶ್ರೀಯುತರಾಗಿರ್ತಕ್ಕಂಥ ವೇದಮೂರ್ತಿ ನಮ್ಮವರೇ ಆಗಿರುವಂತಹ ಗುರುವರ್ಯರು ಸುಮಾರು ಒಂದು ತಿಂಗಳು ಪರ್ಯಂತರವಾಗಿ ಅವ್ರ ಮನೆಯಲ್ಲಿ ಉಳ್ಕೊಂಡು ನನಗೆ ಉಳ್ಕೊಂಡು ಸಾಕಷ್ಟು ಸಹಾಯನ ಮಾಡಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದಿದ್ದ ವಿಷಯ ಅವರಿಗೆ ತದನಂತರದಲ್ಲಿ ಗೊತ್ತಾಗಿದೆ. ಅವ್ರ ಮಗನಾಗಿರ್ತಕ್ಕಂಥ ಪ್ರೀತಿಯ ಸಹೋದರ ಬಸವಣ್ಣನವರು ಅವರು ಒಂದೇ ಮಾತು ಹೇಳಿದ್ರು, ಅಪ್ಪಾಜಿಯವರು ಬಂದ್ಮೇಲೆ ತಿಳಿಸೋಣ ಅಂತ. ಈ ಕಾರ್ಯಕ್ರಮಕ್ಕೆ ಚಿನ್ನದ ಮಾಂಗಲ್ಯವನ್ನು ನೀಡಿರ್ತಕ್ಕಂಥ ನಮ್ಮ ಗುರುರಾಜ್ ಸರ್ ಜೋರಾದ ಚಪ್ಪಾಳೆ. ಮೊದಲಿಗೆ ಗಗನಾಜಿ ಅವರೇ, ಇವರಿಬ್ಬರಿಗೆ ಸೀರೆಯನ್ನು ಕೊಡ್ಸೋಣ. ಈ ಸೀರೆಯನ್ನ ಇಡೀ ಬೀದರ್ನಲ್ಲೇ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಮಾಲ್ ಇದೆ, ಅದು GV mall. GV mall ಅಂತಕ್ಕಂಥ ಸಂಸ್ಥೆಯ ಮುಖೇನವಾಗಿ ವಿಶೇಷವಾಗಿರುವಂತಹ ಒಂದು ಕೆಲಸ ಎಂತದಾಗಿದೆ ಅಂದ್ರೆ, ಇವತ್ತೇ ವಿಶೇಷವಾಗಿ ಸೀರೆಗಳನ್ನ ಕಾಣಿಕೆ ಮುಖೇನವಾಗಿ ನೀಡಿದ್ದಾರೆ. ಹೀಗಾಗಿ ಆಟವನ್ನ ಆಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಸೀರೆಯಲ್ಲಿ ನೀಡ್ತಾ ಇದ್ದೇವೆ. ಮೊದಲಿಗೆ ಗಗನ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಶಾಸಕರು ಮತ್ತು ವೇದಿಕೆಯಲ್ಲಿರುವಂತಹ ಸರ್ವ ಗಣ್ಯರು ಸೇರಿ ಸೀರೆಯನ್ನ ಉಡುಗೊರೆಯಾಗಿ ನೀಡಬೇಕಾಗಿ ವಿನಂತಿಸಿಕೊಳ್ತಾ ನಿಂತ್ಕೊಳ್ಳಿ ಸರ್, ಎಲ್ಲರೂ ಬನ್ನಿ. Music please. ನಮ್ಮ ಪ್ರೀತಿಯ ಜನಪ್ರಿಯ ಶಾಸಕರು ಮತ್ತು ವೇದಿಕೆಯಲ್ಲಿರುವಂತಹ ಎಲ್ಲಾ ಗಣ್ಯರು ಸೇರಿ ವಿಶೇಷವಾಗಿರ್ತಕ್ಕಂಥ ಸೀರೆಯನ್ನು ಅವರಿಗೆ ಗೌರವದ ಮುಖೇನವಾಗಿ GV mall ಮುಖೇನವಾಗಿ ನೀಡ್ತಾ ಇದ್ದೇವೆ. ಚಪ್ಪಾಳೆ ಮುಖೇನವಾಗಿ ವಂದಿಸೋಣ. ನನಗೆ ತಂದೆ ಇಲ್ಲ ಅಂತಕ್ಕಂಥ ವಿಷಯವನ್ನ ಯಾವತ್ತೂ ಕೂಡ ನನಗೆ ಮುಟ್ಟಿಸಿಲ್ಲ. ಸ್ವಾಭಿಮಾನದಿಂದ ಬದುಕು, ಯಾರಿಂದಲೂ ಕೂಡ ಕೈ ಚಾಚಬೇಡ. ಅವ್ರು ಹೇಳಿರ್ತಕ್ಕಂಥ ಮಾರ್ಗದರ್ಶನದ ಮಾತುಗಳು ಬಗ್ಗುವುದು ಬೇಡ, ಬಾಗುವುದು ಇರಲಿ ಅಂತಕ್ಕಂಥ ಮಾರ್ಗದರ್ಶನ ನೀಡಿರ್ತಕ್ಕಂಥ ನನ್ನ ಮಾತೋಶ್ರೀ ಅವರು ವೇದಿಕೆ ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಹಾರೈಕೆಗಳನ್ನ ನನ್ನ ತಾಯಿ ದೇವರ ಮೇಲೆ ಇರಲಿ ಅಂತಕ್ಕಂಥ ಮಾತಿನೊಂದಿಗೆ ಅನೇಕ ನಾನು ಇಷ್ಟಪಡ್ತೇನೆ. ಗೌರವದ ನಿಮ್ಮ ಪ್ರೀತಿಯ ಆಶೀರ್ವಾದವನ್ನ ನಮ್ಮ ಮೇಲೆ ಇರಲಿ ಅಂತಕ್ಕಂಥ ಮಾತಿನೊಂದಿಗೆ ಇವತ್ತು ವೇದಮೂರ್ತಿ ಗುರುವರ ಜೊತೆಗೆ ಇದ್ದಾರೆ. ನಮ್ಮ ಪರಮ ಪೂಜ್ಯ ಶ್ರೀಗಳು ಕೂಡ ದಯವಿಟ್ಟು ವೇದಿಕೆ ಆಗಮಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಜನ್ಮದ ಜೋಡಿ ಸರ್ಟಿಫಿಕೇಟ್ ನೀಡಿ ಚಿನ್ನದ ಮಾಂಗಲ್ಯವನ್ನ ಉಡುಗೊರೆಯಾಗಿ ನೀಡಿ.
ಜೋರಾದ ಚಪ್ಪಾಳೆ. ಇದು ನಮ್ಮ ಕನ್ನಡ ಟಿವಿ. ವಿಶೇಷವಾಗಿ ಬೀದರ್ ಮಹಾನಗರದಿಂದ ಪ್ರಾರಂಭವಾಗಿ ಕರ್ನಾಟಕದ 25 ಜಿಲ್ಲೆಗಳಲ್ಲಿ ಇವತ್ತಿಂದ ಪ್ರಾರಂಭವಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ಮನೆಯ ಅಂಗಳದಲ್ಲಿ ನಿಮ್ಮ ಕೈಯಲ್ಲಿರ್ತಕ್ಕಂಥ ಮೊಬೈಲ್ಗೆ ಬರ್ತಾ ಇದೆ. ನಮ್ಗೆಲ್ಲರೂ ಕೂಡ ಅನೇಕ ಬಗೆಯ ವಂದನೆಗಳೊಂದಿಗೆ ಧನ್ಯವಾದಗಳು. ಅನೇಕ ಬಗೆಯ ವಂದನೆ, ಧನ್ಯವಾದಗಳು.
ಜನುಮದ ಜೋಡಿ, ಜನುಮದ ಜೋಡಿ.